ಸಮುದಾಯದ ಒಳಗೆ ಇರುವ ಬಂಧಗಳನ್ನು ಬಲಪಡಿಸಲು ಹಾಗೂ ಹಿರಿಯರ ಆರೈಕೆಯ ಬಗ್ಗೆ ಸಲಹೆ ಪಡೆಯುವುದನ್ನು ಕೇಂದ್ರೀಕರಿಸಿ 500 ಜನರು ಅತುಲ್ಯ ಸೀನಿಯರ್ ಕೇರ್ ಅವರು ಆಯೋಜಿಸಿರುವ "ಕೇರಿಂಗ್ ಫಾರ್ ಎ ಸೀನಿಯರ್" ವಾಕ್-ಎ-ಥಾನ್ನಲ್ಲಿ ಭಾಗವಹಿಸಿದ್ದಾರೆ. ಬೆಂಗಳೂರು, ಸೆಪ್ಟೆಂಬರ್ 2024. ಭಾರತದಲ್ಲಿ ಮುಪ್ಪಿನ ಕಾಲದಲ್ಲಿ ಜೀವನವನ್ನು ನಡೆಸುವ ಸಲುವಾಗಿ ಸಹಾಯ ಮಾಡುವುದು ಹಾಗೂ ಅಂತಹ ಹಿರಿಯರ ಆರೈಕೆಯನ್ನು ಮಾಡುವಲ್ಲಿ ಪ್ರಮುಖ ಹೆಸರನ್ನು ಹೊಂದಿರುವ ಅತುಲ್ಯ ಸೀನಿಯರ್ ಕೇರ್, ಇಂದು ಬೆಂಗಳೂರಿನ ವಿಧಾನಸೌಧದ ಅಂಬೇಡ್ಕರ್ ವೀಧಿಯಲ್ಲಿ "ಕೇರಿಂಗ್ ಫಾರ್ ಎ ಸೀನಿಯರ್" ವಾಕ್-ಎ-ಥಾನ್ ಅನ್ನು ಆಯೋಜಿಸಿತ್ತು. ಈ ಕಾರ್ಯಕ್ರಮವು ಸುಮಾರು 500 ಹಿರಿಯ ವ್ಯಕ್ತಿಗಳ ಉತ್ಸಾಹಪೂರ್ಣ ಭಾಗವಹಿಸುವಿಕೆಗೆ ಸಾಕ್ಷಿಯಾಗಿದ್ದು, ಎಲ್ಲರೂ ಹಿರಿಯ ನಾಗರಿಕರ ಕಲ್ಯಾಣ ಮತ್ತು ಘನತೆಯನ್ನು ಪ್ರತಿಪಾದಿಸಲು ಒಗ್ಗೂಡಿದ್ದರು. ವೈವಿಧ್ಯಮಯ ಸ್ವಯಂಸೇವಕರು, ಕಾರ್ಪೊರೇಟ್ ಉದ್ಯೋಗಿಗಳು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಮುದಾಯದ ಸದಸ್ಯರನ್ನು ಒಟ್ಟುಗೂಡಿಸಿದ್ದ ಈ ವಾಕ್-ಎ-ಥಾನ್ ಕಾರ್ಯಕ್ರಮವು ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭವಾಗಿ ಅದ್ಭುತ ಯಶಸ್ಸನ್ನು ಕಂಡಿತು ಹಾಗೂ ಎಲ್ಲರೂ ಹಿರಿಯರ ಆರೈಕೆ ಎನ್ನುವ ಒಂದೇ ಹಂಚಿಕೊಂಡ ಉದ್ದೇಶವನ್ನು ಹೊಂದಿ ನಡಿಗೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹೆಮ್ಮೆಯಿಂದ ಸ್ಮರಣಾರ್ಥ ಟ್ಯೂಶರ್ಟ್ಗಳು ಮತ್ತು ಕ್ಯಾಪ್ಗಳನ್ನು ಧರಿಸಿ ಬೆಂಗಳೂರಿನ ರಮಣೀಯ ಮಾರ್ಗಗಳ ಹಾದಿಗಳಲ್ಲಿ ನಡಿಗೆಯ ಪ್ರಯಾಣವನ್ನು ಪ್ರಾರಂಭಿಸಿದರು. ಈ ಕಾರ್ಯಕ್ರಮವು ಕೇವಲ ದೈಹಿಕ ಚಟುವಟಿಕೆಗಿಂತ ಹೆಚ್ಚಿನ ಉದ್ದೇಶವನ್ನು ಹೊಂದಿತ್ತು. ಇದು ಐಕಮತ್ಯ, ಸಹಾನುಭೂತಿ ಮತ್ತು ಸಮುದಾಯ ಮನೋಭಾವದ ಪ್ರಬಲ ಪ್ರದರ್ಶನವಾಗಿತ್ತು. ಹಿರಿಯ ನಾಗರಿಕರು ಎದುರಿಸುತ್ತಿರುವ ಅನನ್ಯ ಅಗತ್ಯತೆಗಳು ಮತ್ತು ಸವಾಲುಗಳನ್ನು ಪರಿಗಣಿಸಲು ವಾಕ್-ಎ-ಥಾನಿನಲ್ಲಿ ಭಾಗವಹಿಸುವವರು ಮತ್ತು ನೋಡುಗರನ್ನು ಸಮಾನವಾಗಿ ಒತ್ತಾಯಿಸಿ ಹಿರಿಯರ ಆರೈಕೆಯ ಪ್ರಾಮುಖ್ಯತೆಯನ್ನು ನಮಗೆ ನೆನಪಿಸಲು ಸಹಾಯ ಮಾಡಿತು. ಹಮ್ಮಿಕೊಂಡಿದ್ದ ನಡಿಗೆಯ ಜೊತೆಗೆ ಕಾರ್ಯಕ್ರಮವು ಸದರಿ ಅನುಭವವನ್ನು ಸ್ಮರಣೀಯ ಮತ್ತು ಪ್ರಭಾವಶಾಲಿಯಾಗಿ ಮಾಡುವ ಗುರಿಯನ್ನು ಹೊಂದಿರುವ ಹಲವಾರು ಮುಖ್ಯಾಂಶಗಳನ್ನು ಒಳಗೊಂಡಿತ್ತು. ಅವರ ಅಮೂಲ್ಯ ಕೊಡುಗೆಯ ಕಾರಣಕ್ಕಾಗಿ ಗುರುತಿಸಿ ಪ್ರತಿಯೊಬ್ಬ ಭಾಗವಹಿಸಿದವರಿಗೂ ಮೆಚ್ಚುಗೆಯ ಪ್ರಮಾಣಪತ್ರವನ್ನು ನೀಡಲಾಯಿತು. ಇದರಲ್ಲಿ ಭಾಗವಹಿಸಿದ್ದವರು ಶಕ್ತಿಯುತವಾಗಿರುವಂತೆ ಹಾಗೂ ತಮ್ಮನ್ನು ನಡಿಗೆಯಲ್ಲಿ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಕ್ರಮದ ಉದ್ದಕ್ಕೂ ಪೂರಕ ಉಪಹಾರಗಳು ಲಭ್ಯವಿದ್ದವು. ಇದರಿಂದಾಗಿ ಭಾಗವಹಿಸುವವರ ನಡುವೆ ಸೌಹಾರ್ದತೆ ಕಂಡಿದ್ದು, ಹಂಚಿಕೆಯ ಉದ್ದೇಶವಾದ ಹಿರಿಯ ಸದಸ್ಯರ ಯೋಗಕ್ಷೇಮದ ಬಗ್ಗೆ ಸಮುದಾಯವು ಹೊಂದಿರುವ ಕಾಳಜಿಯ ಮೇಲೆ ಬೆಳಕು ಚೆಲ್ಲುತ್ತದೆ.
ಅತುಲ್ಯ ಫೌಂಡೇಶನ್ನ ಮೂಲಕ ಹಿರಿಯ ನಾಗರಿಕರಿಗೆ ಕಾಳಜಿ ವಹಿಸುವ ಮಹತ್ವವನ್ನು ಸಾರುವ ಸಲುವಾಗಿ ಒಂದು ಮ್ಯಾರಥಾನ್, ಅಂದರೆ ವಾಕಥಾನನ್ನು ಏರ್ಪಡಿಸಲಾಗಿತ್ತು ಸಂಸ್ಥೆಯ ವತಿಯಿಂದ. ಆ ಕಾರ್ಯಕ್ರಮಕ್ಕೆ ನಾನು ಈ ದಿನ ಭಾಗವಹಿಸ್ತಿರೋ ತುಂಬ ಸಂತೋಷ ಬಂದಿದೆ. ಈಗಿನ ದಿನಮಾನಗಳಲ್ಲಿ ಹಿರಿಯ ನಾಗರಿಕರನ್ನು ನಾವು ಕಾಳಜಿ ವಹಿಸೋದು, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸೋದು, ಇದರ ಪ್ರಾಮುಖ್ಯತೆ ಹೆಚ್ಚುತ್ತಾ ಇದೆ. ತಾವು ಬಹಳಷ್ಟು ಪ್ರಕರಣಗಳಲ್ಲಿ ಗಮನಿಸಿರ್ಬೋದು, ಹಿರಿಯ ನಾಗರಿಕರಿಗೆ ಏನು ಸರಿಯಾದ ವರ್ತನೆ ಇಲ್ಲದೆ, ಅವರಿಗೆ ಬೇಕಾದ ಕಾಳಜಿ ಇಲ್ಲದೆ, ಅವರನ್ನು ಏನು ನಿರ್ಲಕ್ಷ್ಯದಿಂದ ನೋಡಿಕೊಳ್ಳುವಂಥ ಪ್ರಸಂಗಗಳು, ಪ್ರಕರಣಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ಈಗಿನ ದಿನಮಾನಗಳಲ್ಲಿ ಈ ಬಗ್ಗೆ ನಾವು ಬಹಳಷ್ಟು ಕಾಳಜಿ ವಹಿಸುವಂಥದ್ದು ಅಗತ್ಯ ಇದೆ. ವಿಶ್ವಸಂಸ್ಥೆ ಘೋಷಿಸಿರುವ ಹಾಗೆ ಪ್ರತಿ ವರ್ಷ ನಾವು ಅಕ್ಟೋಬರ್ 1ರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಆ ಆಚರಣೆ ಕೇವಲ ಆ ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ವರ್ಷ ಪೂರ್ತಿ ನಾವು ನಮ್ಮ ತಂದೆ ತಾಯಿಯಂದಿರು, ಅಜ್ಜ ಅಜ್ಜಿಯಂದಿರು ಅಥವಾ ಹಿರಿಯ ನಾಗರಿಕರು, ನಮ್ಮ ಮನೆಯಲ್ಲಿ ನಾವು ಯಾರನ್ನು ಹೊಂದಿರ್ತೇವೆ ಅವರನ್ನು, ಹಾಗೆ ಸಮಾಜದಲ್ಲಿರುವಂಥ ಎಲ್ಲ ಹಿರಿಯ ನಾಗರಿಕರನ್ನು ಒಂದು ಅನುಭವದ ಕಣಜ ಅನ್ನುವ ರೀತಿಯಲ್ಲಿ ನಾವು ಅವರನ್ನು ಟ್ರೀಟ್ ಮಾಡಬೇಕಾಗುತ್ತೆ. ಅವರ ಮಾರ್ಗದರ್ಶನ ಪಡೀಬೇಕಾಗುತ್ತೆ. ಅವರಿಗೆ ಕೊಡಬೇಕಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಸೌಲಭ್ಯಗಳು, ಪ್ರೀತಿ, ವಿಶ್ವಾಸ ಇತ್ಯಾದಿಗಳನ್ನು ನಾವು ಒದಗಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಮಹತ್ವವನ್ನು ನಾವು ಸಮಾಜಕ್ಕೆ ತಿಳಿಸುವ ಸಲುವಾಗಿ ಈ ದಿನ ಈ ಮ್ಯಾರಥಾನ್ ಕಾರ್ಯಕ್ರಮವನ್ನು ಅತುಲ್ಯ ಸೀನಿಯರ್ ಸಿಟಿಸನ್ಸ್ ಕೇರ್ ಸಂಸ್ಥೆ ನಡೆಸ್ತಾ ಇದೆ. ಇದರ ಉದ್ಘಾಟನೆಯನ್ನು ನಾವು ಈ ದಿನ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಉತ್ತಮವಾದ ಸಂದೇಶ ನಮ್ಮ ಸಮಾಜಕ್ಕೆ ತಲುಪಬೇಕು. ಎಲ್ಲ ಏನು ನಮ್ಮ ಯುವಕರು, ಯುವತಿಯರು ಅಥವಾ ಕಿರಿಯ ವಯಸ್ಸಿನ ಮಕ್ಕಳು ಎಲ್ಲರೂ ನಮ್ಮ ಮನೆಯಲ್ಲಿರುವಂತಹ ಹಿರಿಯ ನಾಗರಿಕರನ್ನು, ಹಾಗೆ ನಮ್ಮ ಸಮಾಜದಲ್ಲಿರುವಂಥವರನ್ನು, ಹಾಗೆ ಒಟ್ಟಾರೆ ನಮ್ಮ ನಾಡಿನಲ್ಲಿರುವ ಹಿರಿಯ ನಾಗರಿಕರನ್ನು ಗೌರವಿಸಬೇಕು. ಇದು ಕೇವಲ ಮಾತಿಗಾಗಿರಬಾರ್ದು. ಉದಾಹರಣೆಗೆ ನಾವು ವಾಹನಗಳಲ್ಲಿ ಹೋಗ್ತಿರ್ತೀವಿ ಅಥವಾ ಪಾರ್ಕ್ನಲ್ಲಿ ಏನು ಸಾರ್ವಜನಿಕ ಸ್ಥಳಗಳಲ್ಲಿರ್ತೀವಿ. ಅಲ್ಲಿ ನಾವು ಉದಾಹರಣೆ ಬಸ್ನಲ್ಲಿ ನಾವು ಕೂತಿರ್ತೀವಿ, ಹಿರಿಯ ನಾಗರಿಕರು ನಿಂತಿರ್ತಾರೆ. ಆವಾಗ ನಮ್ಮ ಜವಾಬ್ದಾರಿ ಏನು, ನಾವು ಅವ್ರಿಗೆ ಹೇಗೆ ಗೌರವಿಸ್ತೇವೆ ಅನ್ನುವಾಗ ಅವರಿಗೆ ಸೀಟ್ ಬಿಟ್ಟು ಕೊಡುವಂಥದ್ದು, ಯಾರೋ ನಡಿಲಿಕ್ಕೆ ಆಗದಿರುವವರಿಗೆ ಆಸರೆಯಾಗಿರೋದು, ರಸ್ತೆ ದಾಟ್ತಿರುವಂಥ ಹಿರಿಯ ನಾಗರಿಕರಿಗೆ ಸಹಾಯ ಮಾಡೋದು, ಇವೆಲ್ಲ ಕೇವಲ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ಥರದ ಹಲವು ಪ್ರಸಂಗಗಳಲ್ಲಿ ನಾವು ಹಿರಿಯ ನಾಗರಿಕರಿಗೆ ಗೌರವಿಸುವಂಥದ್ದು, ಕಾಳಜಿ ವಹಿಸುವಂಥದ್ದನ್ನು ನಾವಾಗೇ ತಿಳಿದುಕೋಬೇಕಾಗುತ್ತೆ. ನಾವು ಕೇಳಿರ್ತೇವೆ ಗುಡ್ ಮ್ಯಾನರ್ಸ್ ಅಂತ ಹೇಳಿ. ಇವುಗಳನ್ನು ಗುಡ್ ಮ್ಯಾನರ್ಸ್ ಅನ್ನೋದ್ರ ಜೊತೆ ಜೊತೆಯಲ್ಲೇ ನಮ್ಮ ಕರ್ತವ್ಯ, ಜವಾಬ್ದಾರಿ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಾವು ಹಿರಿಯ ನಾಗರಿಕರಿಗೆ ಸರಿಯಾದ ಗೌರವವನ್ನು, ಸೌಲಭ್ಯಗಳನ್ನು ಒದಗಿಸ್ಲಿಕ್ಕೆ ನಮ್ಮ ಮೂಲಭೂತವಾಗಿ ನಮ್ಮ ಆ ಒಂದು ಜವಾಬ್ದಾರಿ ಇರುತ್ತೆ, ಅದು ಬರುತ್ತೆ ಅನ್ನೋದನ್ನು ನಾವು ಗಮನಿಸ್ತೇವೆ. ಈ ಥರದ ಕಾರ್ಯಕ್ರಮಗಳು ಭವಿಷ್ಯದಲ್ಲಿ ಹೆಚ್ಚು ಆಗಬೇಕಾಗಿದೆ. ನಾವಿರುವಂಥ ಮನೆಯಲ್ಲಿ, ಶಾಲೆಯಲ್ಲಿ, ಸಂಸ್ಥೆಗಳಲ್ಲಿ, ಕೆಲಸ ಮಾಡೋ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳ, ಪ್ರತಿಯೊಂದು ಕಡೆ ನಾವು ಹಿರಿಯ ನಾಗರಿಕರನ್ನು ಕಾಣ್ತೇವೆ. ಅಲ್ಲೆಲ್ಲ ಕಡೆಯಲ್ಲೂ ಸಹ ನಾವು ಈ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾಗುತ್ತೆ. ಈ ಜವಾಬ್ದಾರಿಯನ್ನು ನಾವು ಇಂಥ ಚಟುವಟಿಕೆಗಳ ಮೂಲಕ ಸಮಾಜಕ್ಕೆ ನಾವು ತಿಳಿಸ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಲಿ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸ್ಥೆಯವರಿಗೆ ನಾನು ಈ ವಿಷಯವಾಗಿ ಅಭಿನಂದಿಸ್ತೇನೆ.
The whole concept of promoting and caring for our seniors are becoming very, very important. Today, as youngsters today, we are supposed to be taking care of our elders, respect elders, ensure that they are living and having a dignity and living as well with independence. So today we have all come together to create a concept of caring for a senior as a walkathon, And a lot of colleges, independent people from different corporates, and staff from Atulya, we have all joined hands together to ensure that this concept and caring for a senior gets more and more awareness, and people start showing that seniors are very important in life, and we need to be caring for them. So everywhere, anywhere, even in public, if somebody is seeing a senior trying to cross a road or trying to do something, support them and help them so that they feel that they are not neglected and respect them. So thank you so much.
ಇವತ್ತು ನಾವಿಲ್ಲಿ ಹಿರಿಯ ನಾಗರಿಕರಿಗೆ ಅಂತ ಒಂದು ದಿನಾಚರಣೆ ಮಾಡ್ತಾ ಇದ್ದೀವಿ. ಇದರದ್ದು ಒಂದು ಸಂದೇಶ ಏನು ಕೊಡಬೇಕು ಅಂತ ಇದ್ದೀವಿ ಅಂತಂದರೆ, ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಹಿರಿಯ ನಾಗರಿಕರು ಮನೇಲಿರ್ತಾರೆ, ಆಚೆ ಕಡೆ ಇರ್ತಾರೆ, ಬೇರೆ ಬೇರೆ ಥರದ ಸಂದರ್ಭಗಳಲ್ಲಿ ಅವ್ರನ್ನ ನಾವು ಕಾಣ್ತೀವಿ. ಒಂದೊಂದ್ಸಲಿ ಏನಾಗುತ್ತೆ, ಅವ್ರಿಗೆ ಮನೇಲೇ ಇರ್ತಾರೆ, ಬಟ್ ಅವ್ರಿಗೆ ಬೇಕಾಗಿರೋ ಅಂಥ ಒಂದು ಸೌಲಭ್ಯಗಳು ಇರೋದಿಲ್ಲ, ಅಥವಾ ಅವ್ರಿಗೆ ಬೇಕಾಗಿರೋ ಅಂಥ ಒಂದು ಏನಂತಾರೆ ಸಪೋರ್ಟ್ ಸಿಸ್ಟಮ್ ಅಂತಾರೆ, ಅದು ಕೂಡ ಒಂದೊಂದ್ಸಲಿ ಕಾಣಿಸೋದಿಲ್ಲ. ಅಂದರೆ ನಾವು ಪ್ರತಿ ಒಂದು ಜೀವನದ ಒಂದೊಂದು ಇದರಲ್ಲೂ ನಾವು ಅವ್ರನ್ನ ನೋಡಿದಾಗ ನಮಗನ್ಸೋದು ಅತುಲ್ಯ ಸೀನಿಯರ್ ಕೇರಿಂದ we feel we should provide a support system. Seniors ಅಂದರೆ ಒಂದು ಗೌರವ ಬರಬೇಕು, ಒಂದು ಡಿಗ್ನಿಟಿ ಬರಬೇಕು. ಹಾಗಾಗಿ ನಾವು ಈ ಯುವಕರಿಗೆ ಅದರದ್ದೊಂದು ಅವೇರ್ನೆಸ್ ಅಂತ ಏನಿದೆ ಅದನ್ನು ನಾವು ಅವ್ರಿಗೆ ಕ್ರಿಯೇಟ್ ಮಾಡಿಕೊಡ್ಬೇಕು. ಇಲ್ಲಿದ್ರೆ ಈಗ ಹೋಗ್ತಾ ಹೋಗ್ತಾ ಒಂದೊಂದ್ಸಲಿ ಅಂದ್ಕೊಳ್ತೀವಿ, ಹಿರಿಯರು ಅಂದರೆ ಅಷ್ಟು ಅವ್ರು ಕೊಡಬೇಕಾಗಿರೋ ರೆಸ್ಪೆಕ್ಟ್ ಅಥವಾ ಅವ್ರು ಕೊಡಬೇಕಾಗಿರೋ ಒಂದು ಮಾನ್ಯತೆ ಸಿಗ್ತಾ ಇರೋದಿಲ್ಲ. ಅವ್ರನ್ನ ಒಂದು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ನಮ್ಮ ಯುವ ಪೀಳಿಗೆ ಅದನ್ನು ನೋಡಿ ಅದನ್ನೇ ಫಾಲೋ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅತುಲ್ಯ ಸೀನಿಯರ್ ಕೇರ್ಗೆ. ಹಾಗಾಗಿ ಬೇರೆ ಬೇರೆ ಕಾಲೇಜ್ಗಳಿಂದ ಭಾಳಷ್ಟು ಮಕ್ಕಳು ಬಂದಿದ್ದಾರೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ನಾವು ನಮ್ಮ ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಸೇರಿ ಈ ಒಂದು ಏನು ಹೇಳ್ತಾರೆ ಅವೇರ್ನೆಸ್ ಅನ್ನೋದನ್ನು ಕ್ರಿಯೇಟ್ ಮಾಡಬೇಕಂತ ಬಹಳ ಕಷ್ಟಪಟ್ಟು ಇದನ್ನು ಮಾಡಿದ್ವಿ. ಇದು ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ರಿಗೂ ಧನ್ಯವಾದ ಬಂದು ಇಲ್ಲಿ ನಮ್ಮ ಜೊತೆಗೆ ಭಾಗವಹಿಸಿರೋದಕ್ಕೆ. Thank you.